ಶುಭೋದಯ, ಜೈ ಶ್ರೀಕೃಷ್ಣ, ಓಂ ನಮೋ ಭಗವತೆ ವಾಸುದೇವಾಯ ನಮೋ ನಮಃ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Girish Periadka. ಎಂದಿನಂತೆ ಹೊಸ ಒಂದು ಟ್ವಿಸ್ಟ್ನೊಂದಿಗೆ ಮಾತಾಡ್ತಾ ಇದ್ದೀನಿ, ಹೊಸ ಒಂದು ಸ್ಟೈಲಲ್ಲಿ ಮಾತಾಡ್ತಾ ಇದ್ದೀನಿ. ಅದು ಏನು ಅಂತೇಳಿ ಸ್ಪೆಷಲ್ ಅಂತೇಳಿದರೆ, ಇವತ್ತಿನ ಸ್ಪೆಷಲ್ ನಿಮಗೆಲ್ಲ ಗೊತ್ತುಂಟು. ಆದರೂ ನೀವು ಏನು ಮಾಡೋಕ್ಕಾಗದೆ ಒದ್ದಾಡ್ತಾ ಇರ್ತೀರಲ್ಲ. ಇವತ್ತಿನ ವಿಷಯ ಏನು ಗೊತ್ತುಂಟಾ? ಯಾಕೆ ರಾಜಕಾರಣಿಗಳು ಅಂದರೆ ಈಗಿನ ರಾಜಕಾರಣಿ, ಯಾಕೆ ರಾಜಕಾರಣಿಗಳು ಹಣ ಮಾಡುವುದರಲ್ಲಿ, ಸಂಪತ್ತು ಮಾಡೋದರಲ್ಲಿ, ಮತ್ತು ಬೇರೆ ಯಾ ಎಲ್ಲ ಮಾಡೋದರಲ್ಲಿ ಕಾಲ ಕಳೀತಾ ಇರ್ತಾರೆ. ನಮ್ಮ ನಮ್ಮಿಂದ ಓಟು ತಗೊಂಡು ನಾವು ನಾವು ಒಂದ್ಸಾರಿ ಕುರ್ಚಿ ಏರಿದರೆ ಸಾಕು, ಅದು ಒಂಥರ ಡ್ರಿಂಕ್ಸ್ ಮಾಡಿದವರ ಥರ, ಮದ್ಯಪಾನ ಮಾಡಿರ್ತಾರಲ್ಲ, ಫಸ್ಟ್ ಟೈಮ್ ಮಾಡಿದವರಿಗೆ ರುಚಿ ನೋಡಿದ ನಂತರ ಮತ್ತೆ ಮದ್ಯಪಾನ ಬಿಡುವುದೇ ಇಲ್ಲ ಅಂತೆ, ಏನು ಮಾಡಿದರೂ ಬಿಡುವುದಿಲ್ಲ ಅಂತೆ. ಸೆಕೆಂಡ್ ಏನು ಗೊತ್ತುಂಟಾ, ಕುರ್ಚಿ, ಅದು ಕುರ್ಚಿ ಸಿಗುವ ಮುಂಚೆ ಒಂದು ರಾಜಕಾರಣಿಗೆ ಆಗಬೇಕಾದ್ರೆ ಕುರ್ಚಿ ಸಿಗುವ ಮುಂಚೆ ಮದ್ಯಪಾನ ಮಾಡಿದವರಾಗೆ ಒದ್ದಾಡ್ತಾ ಇರ್ತಾನೆ ಕುರ್ಚಿ ಸಿಗಬೇಕು ಅಂತ. ಕುರ್ಚಿ ಸಿಕ್ಕಿದ ನಂತರ ಸಕ್ ಶುಗರ್ ಪೇಷಂಟ್ ಥರ, ಸಕ್ಕರೆ ಕಾಯಿಲೆ ಥರ, ಅದಿಲ್ಲದೆ ಕೂತ್ಕೊಳ್ಳೋವಾಗಿಲ್ಲ, ನಿಂತ್ಕೊಳ್ಳುವಾಗಿಲ್ಲ, ಎಲ್ಲೂ ಇಲ್ಲ. ಇದು ನಮ್ಮ ಭಾರತದ ರಾಜಕಾರಣಿಗಳ ವಿಷಯ, ಹೌದಲ್ವಾ ಗೆಳೆಯರೇ? ಯಾಕಂದರೆ ನಮ್ಮ ಹತ್ರ ಭಿಕ್ಷೆ ಬೇಡ್ತಾ ಇರ್ತಾರೆ. ಯಾಕಂದರೆ ನಾವು ದ ನಾವು ಓಟಾಗಿ ಓಟಿಗೋಸ್ಕರ ಭಿಕ್ಷೆ ಬೇಡ್ತಾ ಇರ್ತಾರೆ. ಅದು ಮಂತ್ರಿಗಳಾಗಬಹುದು, ಪ್ರಧಾನಮಂತ್ರಿಗಳಾಗಿರ್ಬೋದು, ಅಲ್ಲ ಇನ್ನೂ ದೊಡ್ಡ ದೊಡ್ಡ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಪ್ರಧಾನಿಗಳಾಗಿರ್ಬೋದು, ಎಲ್ಲರ ಸಿಚುವೇಶನ್ ಈ ಥರ ಇದೆ ನಮ್ಮ ಭಾರತದಲ್ಲಿ. ಯಾಕಂತೇಳಿದ್ರೆ ನಮ್ಮಿಂದ ತಗೊಂಡು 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 ಒಂದು ಏನು ಗೊತ್ತುಂಟಾ, ಇದು ಮದ್ಯಪಾನ ಮಾಡಿದ್ದಾರೆ ಥರ. ಅಂದರೆ ಓನರ್ ನಾವಾಗಿರ್ತೇವೆ, ಮದ್ಯಪಾನ ಅವರು ಮಾಡ್ತಾ ಇರ್ತಾರೆ. ಮದ್ಯಪಾನ ಮಾಡಿದ ನಂತರ ಅವರಿಗೆ ಚಟ ಬಿಡುವುದಿಲ್ಲ. ಮದ್ಯಪಾನದ ಚಟ ಬಿಡದವರು ಎಷ್ಟೋ ಜನ, ಏನಾದರೂ ಅವರು ಬಿಡುವುದಿಲ್ಲ. ಸುತ್ತಮುತ್ತಲು ಏನೇ ಆಗಲಿ ಅವರಿಗೆ ನೋಡಿ, ಅವರ ಫ್ಯಾಮಿಲಿ, ಅವರ ಮನೆ ಮಾತ್ರ ಬೇಕಾಗುದು, ಹೌದಲ್ವ? ಹಾಗೆ ರಾಜಕಾರಣಿಗಳನ್ನ ನೋಡಿ ಬೇಕಾದ್ರೆ ಅವರದ್ದು ಮಾತ್ರ ಚಿಂತೆ ಮಾಡುವವರು, ಡ್ರಿಂಕ್ಸ್ ಮಾಡುವವರ ಥರ. ಡ್ರಿಂಕ್ಸ್ ಮಾಡಿದರೆ ಸಾಕು ಅವರಿಗೆ. ಅಂದರೆ ಡ್ರಿಂಕ್ಸಿನ ಥರ, ಡ್ರಿಂಕ್ಸ್ ಅಂತ ಹೇಳಿದ್ರೆ ನೀವು ಕಂಪೇರ್ ಮಾಡಿಕೊಳ್ಳಿ ಕುರ್ಚಿ ಅಂತ. ರಾಜಕಾರಣಿಗಳು ಕುರ್ಚಿ ಬೇಕು, ಕುರ್ಚಿಯನ್ನು ಬಿಡಲಿಕ್ಕೆ ಇಷ್ಟ ಇಲ್ಲ, ಅದು ಚಟ ಆಗಿಬಿಡ್ತಾರೆ. ಮತ್ತು ಕುರ್ಚಿಯಲ್ಲಿ ಕೂತ್ಕೊಂಡು ಒಂದು ಸಾರಿ ಮುಖ್ಯಮಂತ್ರಿ ಅಲ್ಲ ಮಂತ್ರಿಗಳು, ಮುಖ್ಯಮಂತ್ರಿಗಳು ಮತ್ತು ಪ್ರಧಾನಿಗಳಾದ ನಂತರ ಅವರು ಕುರ್ಚಿ ಬಿಡಲಿಕ್ಕಿಲ್ಲ. ಅದು ಹೇಗೆ ಅಂತ ಹೇಳಿದ್ರೆ ಅಂಟಿಕೊಂಡಿರ್ತಾರೆ, ಸಕ್ಕರೆ ಕಾಯಿಲೆ ಥರ, ಶುಗರ್ ಥರ ಆಗಿರ್ತಾರೆ. ಶುಗರ್ ಸಕ್ಕರೆ ಕಾಯಿಲೆ ಥರ ಅವರಿಗೆ ಅಂಟಿಕೊಂಡು ಬಿಡ್ತದೆ, ಹೌದಲ್ವಾ? ಬೇಡ ಅಂದರೂ ಅವರಿಗೆ ಇದು ಎಂತ ಬಿಟ್ಟುಕೊಡಲಿಕ್ಕೆ ಇಷ್ಟ ಇಲ್ಲ, ಹೌದಲ್ವಾ? ಈಗಿನ ರಾಜಕಾರಣಿಗಳು ಈ ಥರ ಇರ್ತಾರೆ. ಅಂದರೆ ಏನು ಗೊತ್ತುಂಟಾ, ಸಜ್ಜನ ರಾಜಕಾರಣಿಗಳು ಎಲ್ಲಿದ್ದಾರೆ ಅಂತೇಳಿ ಗೊತ್ತಿಲ್ಲ ಅಂತೇಳಿ ಹೇಳ್ಬೋದು ಅಲ್ವಾ ಗೆಳೆಯರೇ? ನಮಗೆ ಗೊತ್ತಾಗೋದಿಲ್ಲ ಎ ಎಲ್ಲಿದ್ದಾರಪ್ಪ ಕುರ್ಚಿಗೆ ಇಷ್ಟಪಡದ ರಾಜಕಾರಣಿಗಳು. ಕುರ್ಚಿಯನ್ನು ನೋಡಿದ ತಕ್ಷಣವೂ ನಮ್ಮ ತನ್ನನ್ನು ತಾನು ಮರೆಯದ ರಾಜಕಾರಣಿಗಳು, ಹೌದಲ್ವಾ? ಆದರೆ ಇಂಥವರ ಆಯ್ಕೆ ಮಾತ್ರ ನಮ್ಮಲ್ಲಿದೆ, ಅದೊಂದು ಬೇಸರ ಸಂಗತಿ. ನಾವು ಕೂಡ ಅಂಥವರನ್ನೇ, ಕುರ್ಚಿಗೆ ಮದ್ಯಪಾನ ಮಾಡುವವರನ್ನೇ ಮತ್ತು ಸ ಶುಗರ್ ಪೇಷಂಟ್ಗಳನ್ನೇ ನಾವು ಕಳಿಸ್ತಾ ಇರ್ತೇವೆ, ಹೌದಲ್ಲ ಗೆಳೆಯರೇ? ಅದು ಯಾರ ಟ್ರಾಜಿಡಿ ಅಂತ ನನಗೆ ಸಹ ಗೊತ್ತಿಲ್ಲ, ಅದಕ್ಕೆ ಎಲ್ಲರೂ ಅವರವರೇ ಆನ್ಸರ್ ಕೊಡಬೇಕಾಗ್ತದೆ. ಹಾಗಾಗಿ ಏನು ಗೊತ್ತುಂಟಾ, ಅವರು ತಪ್ಪು ಮಾಡಿದ್ರು ನೋಡಿ, ಒಂದ್ಸಾರಿ ಕುರ್ಚಿಯಲ್ಲಿ ಕೂತರ ತಕ್ಷಣ ಅವರಿಗೆ ನೆನಪಾಗುವುದೇ ನಮ್ಮ ನೆನಪಾಗುವುದಿಲ್ಲ ಅವರಿಗೆ. ಅವರಿಗೆ ಈಗ ಡ್ರಿಂಕ್ಸ್ ಮಾಡಿದವರಿಗೆ ಡ್ರಿಂಕ್ಸ್ ಕೊಟ್ಟ ಓನರ್ ನೆನಪಾಗುವುದಿಲ್ಲ, ಮತ್ತೆ ಕುಡಿಬೇಕು ತಿಳಿ ಕುಡಿಬೇಕು ಕುಡಿಬೇಕು ಅಂತ ಆಗ್ತದೆ. ಅದಕ್ಕೋಸ್ಕರ ಓನರನ್ನು ಬೇಕಾದರೂ ಅವರು ಏನು ಬೇಕಾದ್ರೂ ಮಾಡಲಿಕ್ಕೆ ರೆಡಿ ಇದೆ ಇದ್ದಾರೆ, ಕೊಡಲಿಕ್ಕೂ ರೆಡಿ ಇದ್ದಾರೆ. ಡ್ರಿಂಕ್ಸ್ ಮಾಡಿದ ಮದ ಏರಿದವರು ಇನ್ನೂ ಡ್ರಿಂಕ್ಸ್ ಬೇಕಂತ ಹೇಳಿದ್ರೆ ಯಾರು ಕೊಡ್ಲಿಕ್ಕಿಲ್ಲ ಅಂದರೆ ಓನರನ್ನು ಕೊಡಲಿಕ್ಕೆ ಕೆಟ್ಟದ್ದು ಮಾಡಲಿಕ್ಕೂ ಚಿಂತೆ ಮಾಡೋದಿಲ್ಲ ಅವರು, ಹೌದಲ್ವಾ ಗೆಳೆಯ? ಇದು ನಿಮ್ಮ ಎಲ್ಲ ಪರಿಸ್ಥಿತಿ, ನಿಮ್ಮೆಲ್ಲರ ಊರಿನಲ್ಲಿ ನಡೆಯುವ ಘಟನೆ. ಆದ ಕಾರಣ ನಾನು ಅದರ ಬಗ್ಗೆ ಹೇಳುದು. ಅದೇ ರೀತಿ ನಮ್ಮ ರಾಜಕಾರಣಿಗಳು ಅಂತೇಳಿ ನಾನು ಹೇಳುದು ಅಷ್ಟೇ ಗೆಳೆಯರೇ. ನೋಡಿ, ಅವರಿಗೆ ಬರೀ ಹಣ ಆಸ್ತಿ ಸಂಪಾದನೆ ಮಾಡಲಿಕ್ಕೋಸ್ಕರ ಉಂಟಲ್ಲ, ಅಷ್ಟಕ್ಕೋಸ್ಕರ ಅವರು ಒಂದು ಸೀಟು ಸಿಗಬೇಕಾದ್ರೆ ಒಂದು ಪದವಿ, ಮಂತ್ರ ಪದವಿ, ಮಂತ್ರಿ ಪದವಿ, ಈಗ ಮುಖ್ಯಮಂತ್ರಿ ಮತ್ತು ಪ್ರೈಮ್ ಮಿನಿಸ್ಟರ್ ಈ ಥರ ಆಗಬೇಕಾ, ಹುದ್ದೆ ಬರಬೇಕಾದ್ರೆ ಅವರು ಏನು ಗೊತ್ತ, ನಟರಾಗೆ ಹಣಕ್ಕೋಸ್ಕರ ನಟರು ಆ್ಯಕ್ಟ್ ಮಾಡ್ತೇವಲ್ಲ, ನಾವು ಸಹ ಅಷ್ಟೇ, ಹಣ ಕೊಟ್ಟರೆ ಯಾವ ಆ್ಯಕ್ಟ್ ಕೂಡ ಮಾಡಬೇಕಾಗ್ತದೆ. ಆ ಥರ ಬರೀ ಹಣ ಸಂಪಾದನೆ ಕುರ್ಚಿಗೋಸ್ಕರ ರಾಜಕಾರಣಿಗಳು ಬೆತ್ತಲೆ ಆಗಲಿಕ್ಕೂ ರೆಡಿ ಇದ್ದಾರೆ. ಅಂದರೆ ಫಿಲ್ಮಲ್ಲಿ ಆ್ಯಕ್ಟರ್ಗಳು ಬೆತ್ತಲೆ ಆಗಬೇಕು ಅಂದರೆ ಕಾನ್ಸೆಪ್ಟ್ ಆ ಥರ ಇರ್ತದೆ, ಆದರೂ ಫಿಲ್ಮಲ್ಲೆಲ್ಲ ಇದು ರಿಯಲ್ ಆಗಿ ಅವರು ಬೆತ್ತಲಾಗಲಿಕ್ಕೂ ರೆಡಿ ಇರ್ತಾರೆ. ಈಗಿನವರದ್ದು ಎಲ್ಲ ಕರ್ಮ ಕಾಂಡಗಳೆಲ್ಲ ನಿಮಗೆ ಕಾಣ್ತಾ ಇದೆ ಅಲ್ಲ, ಇನ್ನು ಹೇಳಬೇಕಂತ ಅವಶ್ಯಕತೆ ಇಲ್ಲ. ಹಾಗಾಗಿ ಯಾಕೆ ರಾಜಕಾರಣಿಗಳುಂಟಲ್ಲ ಬರೀ ಕುರ್ಚಿಯನ್ನು ಅಂಟಿಕೊಂಡಿರ್ತಾರೆ. ಕುರ್ಚಿ ಒಂದು ಸಾರಿ ನೋಡಿದ ತಕ್ಷಣ ಉಂಟಲ್ಲ ಅವರು ಶುಗರ್ ಪೇಷಂಟ್ ಆಗ್ತಾರೆ. ಅಂದರೆ ಅದು ಬೇಕೇ ಬೇಕು ಅವರಿಗೆ. ಡಯಾಲಿಸಿಸ್ ಯಂತ್ರ ಥರ ಆಗಿರ್ತದೆ ಕೊನೆಗೆ ಅವರಿಗೆ. ಅಂದರೆ ಡಯಾಲಿಸಿಸ್ ಮಾಡಿದ್ರೆ ಅವ್ರು ಬದುಕುದಿಲ್ಲ ಅಂತೇಳಿ. ಮತ್ತು ಡ್ರಿಂಕ್ಸ್, ಮದ್ಯಪಾನ ಅಲ್ವಾ ಅವರಿಗೆ ಕುರ್ಚಿ ಅಂತೆ. ರಾಜಕಾರಣ ಅಂತ ಹೇಳಿದ್ರೆ ಮದ್ಯಪಾನ ಮಾಡುವವರ ಒಂದು ಸಂಘಟನೆ ಅಂತ ತಿಳ್ಕೊಳ್ಬೋದು. ಅಂದರೆ ಒಂದ್ಸಾರಿ ಕುಡ್ದ ನಂತರ, ಒಂದ್ಸಾರಿ ರಾಜಕೀಯ ಇಳಿದ ನಂತರ ಅವರು ಸೈಲೆಂಟಾಗಿ ಇರುವುದಿಲ್ಲ. ಎಲ್ಲಿಗಾದ್ರೂ ಒಂದು ಎಲ್ಲ ಯಾವುದೋ ಒಂದು ಹುದ್ದೆ ಬೇಕು ಅವರಿಗೆ. ರಾಜಕಾರಣದಲ್ಲಿ ಎಂಟ್ರಿ ಸಕ್ರಿಯಾಗಿರಲೇಬೇಕು, ಇಲ್ಲದ್ರೆ ಆಗ್ತದೆ ಮಾಜಿ ಆಗ್ತದೆ. ಮಾಜಿ ಅಂತ ಹೇಳಿದ್ರೆ ಮದ್ಯಪಾನ ಬಿಟ್ಟವರು ಹೇಗಿರ್ತಾರೆ, ಒಳ್ಳೆ ಪೇಷಂಟ್ ಥರ ಇರ್ತಾರೆ. ಅದರಲ್ಲಿ ನೀವು ಹೋಗಿ ನೋಡಿದ್ದೀರಲ್ಲ. ಹಾಗಾಗಿ ಹಾಗಾಗಿ ಏನು ಗೊತ್ತು, ನಾನು ಕೆಲವೆಲ್ಲ ಬರ್ಕೊಂಡಿರ್ತೇನೆ, ಯಾಕಂದರೆ ಅದನ್ನು ಕರೆಕ್ಟಾಗಿ ಹೇಳ್ಬೇಕಲ್ಲ, ಇಲ್ಲಾಂದರೆ ನಿಮಗೆ ಅರ್ಥ ಆಗುದಿಲ್ಲಲ್ಲ. ಹಾಗಾಗಿ ಮದ್ಯಪಾನ ಮತ್ತು ರಾಜಕಾರಣಿಗಳು ಮದ್ಯಪಾನಿಗಳು ಅಂತ ಹೇಳಿದರೆ ನಿಮಗೆ ಅರ್ಥ ಆಗ್ತದಲ್ಲ. ಮತ್ತು ಅದು ಒಂದು ಸಾರಿ ಕುರ್ಚಿ ಸಿಗುವ ಮುಂಚೆ ಮದ್ಯಪಾನಿಗಳಾಗಿ ಕುಡಿತಾ ಇರ್ತಾರೆ. ಅದು ಬೇಕು ರಾಜಕಾರಣದಲ್ಲಿ. ಎಂತ ಎಲೆಕ್ಷನಿಗೆ ನಿಲ್ಲಬೇಕು, ಓಟ್ ಗೆಲ್ಲಬೇಕು, ಏನಾದರೂ ಒಂದು ಪೋಸ್ಟ್ ಬೇಕು ಅಂತೇಳಿ ಚಟ ಹಿಡಿ ಹಿಡಿತದೆ ಅವರಿಗೆ, ಮದ್ಯಪಾನ ಥರ. ಡ್ರಿಂಕ್ಸ್ ಮಾಡಿದವರು ಮತ್ತೆ ಕೂತ್ಕೊಳ್ಳೋದಿಲ್ಲಲ್ಲ ಹಾಗೆ. ಮತ್ತು ಅದು ಏನಾಗ್ತದೆ, ಶುಗರ್ ಪೇಷಂಟ್ ಥರ ಆಗ್ತದೆ. ಯಾಕಂದರೆ ಬೇಕೇ ಬೇಕು, ಅದು ಇಲ್ಲದ್ರೆ ಅವ್ರಿಗೆ ಇರಲಿಕ್ಕೆ ಆಗುದಿಲ್ಲ, ಏನೋ ಮಾಡ್ತಾ ಇರ್ತಾರೆ. ಕೊನೆಗೆ ಡಯಾಲಿಸಿಸ್ ಥರ ಆಗಿರ್ತದೆ. ರಾಜಕಾರಣಿಗಳು ಮಾಜಿ ಆಗಿದ್ರೆ ಹುಚ್ಚರದಾಗಿ ಆ ಮೆಂಟಲಿಟಿ ಇರ್ತದೆ. ಯಾಕಂದರೆ ಏನಾದರೂ ಮಾಡಬೇಕು, ನನ್ನನ್ನು ಯಾರೂ ನೋಡ್ಕೊಳ್ಳೋದಿಲ್ಲ, ಅದು ಇದು ಎಲ್ಲ ಹೇಳ್ತಾ ಇರ್ತಾರೆ. ಅವರೇ ಅವರೇ ಬೇಡದನ್ನೆಲ್ಲ ಮಾಡಿರ್ತಾರೆ ರಾಜಕಾರಣದಲ್ಲಿ ಇರುವಾಗ. ಮತ್ತು ಜನಗಳು ಯಾರು ಅವರ ಮೂಸೆ ಇದ್ದರೆ ಅವರೇ ಬೈತಾರೆ, ನನ್ನನ್ನು ಇಷ್ಟೆಲ್ಲ ಸಾಧನೆ ಮಾಡಿದ್ದೀನಿ, ಅವರು ನಮಗೋಸ್ಕರ ಅವರಿಗೋಸ್ಕರ ಏನು ಮಾಡಿದ್ದೇನೆ ಅಂತ ಹೇಳುವುದಿಲ್ಲ, ಜನರಿಗೋಸ್ಕರ ಏನು ಮಾಡಿದ್ದೇನೆ ಅಂತ ಹೇಳ್ತಾರೆ. ಯಾಕಂದರೆ ಏನು ಗೊತ್ತುಂಟಾ, ಭಾರತದಲ್ಲಿ ಕಾನೂನುಗಳು ಏನು ಗೊತ್ತುಂಟಾ, ರಾಜಕಾರಣಿಗಳು ಮಾಡ್ತಾರೆ ಕಾನೂನುಗಳು, ಒಳ್ಳೊಳ್ಳೆ ಕಾನೂನುಗಳ ಕೆಟ್ಟ ಕಾನೂನುಗಳ ಅದು ಮಾಡಿದವರಿಗೆ ಗೊತ್ತು, ಮತ್ತು ಜನಗಳಿಗೆ ಅದು ಎಷ್ಟು ಪ್ರಯೋಜನ ಆಗಿದೆ ನನಗೆ ಗೊತ್ತಿಲ್ಲ. ಆದರೆ ಆ ಕಾನೂನುಗಳಿಗೆ ಏನು ಗೊತ್ತುಂಟ, ಅವರೇ ಅದರಿಂದ ತಪ್ಪಿಸ್ಕೊಳ್ತಾರೆ. ಆ ಕಾನೂನಲ್ಲಿ ಅವರ ಅಪರಾಧ ಮಾಡಿದ್ರು ಕೂಡ ರಾಜಕಾರಣಿಗಳು ಅವರೇ ಅವರ ಫ್ಯಾಮಿಲಿ ಯಾರಾದರೂ ಅಪರಾಧ ಮಾಡಿದ್ರು ಅದರಿಂದ ಅವರೇ ತಪ್ಪಿಸ್ಕೊಳ್ತಾರೆ. ಮತ್ತು ಅಂಥ ಕಾನೂನುಗಳು ಅಗತ್ಯ ಇದೆಯಾ ಅಂತ ನಾವು ಕೇಳ್ತಾ ಇರೋದು, ನಾವು ಓಟ್ ಹಾಕಿದವರಿಗೆ, ಹೌದಲ್ಲ? ಆ ಕಾನೂನುಗಳು ಯಾರು ಓಟ್ ಹಾಕಿದ್ದಾರೆ ಅವರಿಗೆ ಮಾತ್ರ ಅಪ್ಲೈ, ಅಂದರೆ ಪ್ರಜೆಗಳಿಗೆ ಮಾತ್ರ ಅಪ್ಲೈ ಆಗಿರ್ತದೆ, ರಾಜಕಾರಣಿಗಳಿಗೆ ಅಪ್ಲೈ ಆಗ್ ಆಗ್ತಾ ಆಗುವುದಿಲ್ಲ ಅಲ್ಲ ಗೆಳೆಯರೆ. ಆದ ಕಾರಣ ಇದು ಮಾತಾಡೋದು ತುಂಬ ವಿಷಯ ಬರ್ತದೆ. ಆದ ಕಾರಣ ಇವತ್ತಿನ ಟಾಪಿಕಲ್ಲಿ ಏನು ಗೊತ್ತುಂಟ, ರಾಜಕಾರಣಿಗಳಂತ ಹೇಳಿದ್ರೆ ಮದ್ಯಪಾನ ಮಾಡಿದವರು ಅಂತೇಳಿ ತಿಳ್ಕೊಳ್ಳಿ. ಯಾಕಂದರೆ ಅವ್ರಿಗೆ ಒಂದ್ಸಾರಿ ಮದ್ಯ ಮದ್ಯಪಾನ ಅಂತ ಹೇಳಿದ್ರೆ ಸೀಟು ಸೀಟು ಬಿಟ್ಕೊಳ್ಳಿಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಆಮೇಲೆ ಏನಾಗುತ್ತದೆ, ಶುಗರ್ ಪೇಷಂಟ್ ಥರ ಆಗಿರ್ತಾರೆ. ಸ್ವೀಟ್ ತಿಂದು ತಿಂದು ತಿಂದು, ಅಂದರೆ ಇದು ರಾಜಕಾರಣದಲ್ಲಿ ಸೀಟ್ ಗೆದ್ದು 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 ಅವರಿಗೆ ಶುಗರ್ ಥರ ಆಗಿರ್ತದೆ, ಬಿಡಲಿಕ್ಕೆ ಇಷ್ಟ ಇಲ್ಲ, ಅದು ಹೋಗುವುದೂ ಇಲ್ಲ, ಬಿಡಲಿಕ್ಕೂ ಹೋಗುವುದಿಲ್ಲ, ಹೋಗುವುದೂ ಇಲ್ಲ. ಅದು ಸೀಟು ಬೇಕೇ ಬೇಕು ಅವರಿಗೆ, ಅದಕ್ಕೆ ಏನೆಲ್ಲ ಸರ್ಕಸ್ ಮಾಡ್ತಾ ಇರ್ತಾರೆ. ಹಾಗಂತ ಕೇಳಿ ಇದು ನಮ್ಮ ರಾಜಕೀಯ ಪರಿಸ್ಥಿತಿ ಅಂತ ಹೇಳ್ತಾ ನಮಗೆ ನ್ಯಾಯನೂ ಕೊಡೋದಿಲ್ಲ, ಅವರಿಗೆ ಇಷ್ಟ ಬಂದಾಗೆ ನ್ಯಾಯ ಕೊಡ್ತಾ ಇರ್ತಾರೆ. ಈ ಕೋರ್ಟ್ ಆಗಿರ್ಬೋದು, ಎಲ್ಲಿ ಆಗಿರ್ಬೋದು, ರಾಜಕಾರಣಿಗಳಿಗೆ ಇಷ್ಟ ಬಂದಾಗೆ ನ್ಯಾಯ ಇರ್ತದೆ. ಆ ಕಾನೂನು ಜನರಿಗೋಸ್ಕರ ಮಾಡಿದ್ರು ಕೂಡ ಅದು ಜನರಿಗೆ ಅಪ್ಲೈ ಆಗೋದಿಲ್ಲ, ಅವರಿಗೆ ಜನರಿಗೆ ಮಾತ್ರ ಅಪ್ಲೈ ಆಗೋದು ಅದು. ಈಗಿನ ಈಗಿನ ಕಾನೂನುಗಳೆಲ್ಲ ರಾಜಕಾರಣಿಗಳಿಗೆ, ದೊಡ್ಡ ದೊಡ್ಡವರಿಗೆ ಯಾರಿಗೆ ಅಪ್ಲೈ ಆಗದ ಕಾನೂನುಗಳು ನಿಮಗೆ ಗೊತ್ತುಂಟಲ್ಲ. ರಾಜಕಾರಣಿ ನೋಡಿ, ದೊಡ್ಡ ದೊಡ್ಡ ಫಿಲ್ಮು ಸೆಲೆಬ್ರಿಟಿಗಳೆಲ್ಲ ಕೊಂದರು ಏನು ಮಾಡಲಿಕ್ಕೆ ಆಗೋದಿಲ್ಲ ಅವರನ್ನು. ನಾಲ್ಕು ದಿವಸದಲ್ಲಿ ಹೊರಗೆ ಬರ್ತಾರೆ, ಅದೇ ದಿವಸ ಹೊರಗೆ ಬರ್ತಾರೆ ಜಾಮೀನಲ್ಲಿ. ಅದೇ ಒಂದು ಪಾಪದವನು ಏನು ಗೊತ್ತುಂಟ, ಸಣ್ಣ ಒಂದು ಬೆಕ್ಕಿನ ಮರಿ ಇಲ್ಲ ಒಂದು ನೂರು ರೂಪಾಯಿ ಒಂದು ಸಾವಿರ ರೂಪಾಯಿ ಕದ್ದು ಸಿಕ್ಕಿಬಿದ್ರು ಕೂಡ, ಇಲ್ಲ ಚೈನ್ ಚಿಕ್ಕ ಚೈನ್ ಚೈನ್ ಸರ ಬೈಕ್ ಏನಾದರೂ ಕದ್ದು ಸಿಕ್ಕಿಬಿದ್ರು ಕೂಡ ಪಾಪದವರು ಅಂದರೆ ಜನಗಳು, ಅವರು ಜೀವಾವಧಿ ಮರಣದಂಡನೆಯಲ್ಲೇ ಶಿಕ್ಷೆ ಆಗ್ತದೆ ಅವರಿಗೆ, ಹೌದಲ್ಲ? ಇದು ನಮ್ಮ ಒಂದು ಏನು ಗೊತ್ತುಂಟಾ, ನಮ್ಮ ಒಂದು ದುರ್ದೈವನ ಪರಿಸ್ಥಿತಿಯ ಏನಂತ ಗೊತ್ತಿಲ್ಲ. ಹಾಗಾಗಿ ನಾವು ಚೇಂಜ್ ಮಾಡಲೇಬೇಕಾಗ್ತದೆ. ಇಲ್ಲದ್ರೆ ಏನು ಗೊತ್ತುಂಟಾ, ಹೀಗೇ ಇದ್ದರೆ ನೀವು ನೀವು ನಿಮ್ಮ ಕಾನೂನುಗಳೆಲ್ಲ ನಿಮಗೆ ಮಾತ್ರ ಬಂಧನ ಆಗಿರ್ತದೆ ಹೊರತು ರಾಜಕಾರಣಿಗಳಿಗೆ ಯಾರೂ ಆಗ್ತಾ ಇಲ್ಲ. ಹಾಗಾಗಿ ನಾವು ಕೂಡ ರಾಜಕಾರಣಿಗಳಾಗೋಣ, ಅದನ್ನು ಎಂಜಾಯ್ ಮಾಡೋಣ, ಮದ್ಯಪಾನಿಗಳಾಗೋದು ಬೇಡ ಅಂತ ಹೇಳೋಣ. ಮತ್ತು ಶುಗರ್ ಪೇಷಂಟ್ಗಳು ಈಗಿನ ರಾಜಕಾರಣಿಗಳ ಥರ ಮದ್ಯಪಾನಿಗಳು, ನಾವು ರಾಜಕೀಯ ರಾಜಕಾರಣಿಗೆ ಎಂಟ್ರಿ ಆದರೆ ಏನು ಗೊತ್ತುಂಟಾ, ನಾವು ರಾಜಕಾರಣಿಗೆ ಎಂಟ್ರಿ ಆದರೆ, ರಾಜಕಾರಣಕ್ಕೆ ಎಂಟ್ರಿ ಆದರೆ, ನಮ್ಮಂಥ ಯುವಕರು ಎಂಟ್ರಿ ಆದರೆ ಏನು ಗೊತ್ತುಂಟಾ, ಈಗಿನ ರಾಜಕಾರಣಿಗಳ ಥರ ಮದ್ಯಪಾನಿಗಳಾಗುವುದು ಬೇಡ, ಮತ್ತು ಶುಗರ್ ಪೇಷಂಟ್ ಆಗಿ ಡಯಾಲಿಸಿಸ್ಗೆ ಹೋಗುವುದು ಬೇಡ ಅಂತ ಹೇಳ್ದ ನಾನು ನಿಮ್ಮ Girish Periadka ಬ್ರಾಡ್ಕಾಸ್ಟ್ ಬ್ರಾಡ್ಕಾಸ್ಟಲ್ಲಿ ನಾನು ನಿಮ್ಮ Girish Periadka ಖ್ಯಾತ ಡ್ಯಾನ್ಸರ್, ಸಿಂಗರ್, ಆ್ಯಕ್ಟರ್. ಕಮೆಂಟ್ ನೋಡಿ, ಇನ್ನೊಂದು ಇನ್ನೊಂದು ನೆಕ್ಸ್ಟಲ್ಲಿ ಹೇಳ್ತೇನೆ. ಏನು ಗೊತ್ತುಂಟಾ, ನೋಡಿ ನಾವೆಲ್ಲ ಖ್ಯಾತ ಅಂತ ಹೇಳುದು ಏನು ಗೊತ್ತುಂಟ, ಖ್ಯಾತ ಅಂತ ಹೇಳೋದಕ್ಕೆ ನೋಡಿ ನಾವು ಸಾಮಾನ್ಯವಾದ ಗಾಯಕರಾಗಿದ್ದು, ನೃತ್ಯ ತಂಡರಾಗಿರ್ಬೋದು ಮತ್ತು ನಟರಾಗಿರ್ಬೋದು, ಅದನ್ನು ನಾವು ಖ್ಯಾತ ಆಗೋದು ಹೇಗೆ ಗೊತ್ತುಂಟಾ, ನಮ್ಮ ಒಂದು ಸಣ್ಣ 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 ಒಂದು ಮಿಸ್ಟೇಕನ್ನು ನಮ್ಮ ಬಾಡಿಯಲ್ಲಿ ಚೇಂಜಸ್ ಆಗ್ತಾ ಇರ್ತದಲ್ಲ, ಶೀತ, ನೆಗಡಿ, ಕೆಮ್ಮು, ಇದನ್ನೆಲ್ಲ ನೋಡದೆ ಕೆಲವರೇನು ಗೊತ್ತುಂಟ ಕಮೆಂಟ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಆಗ ನಾವು ಖ್ಯಾತಿ ಆಗ್ತೇವೆ. ಈಗ ನಾನು ಹಾಗೆ ಆಗಿರೋದು, ನನ್ನ ಒಂದು ಡ್ಯಾನ್ಸ್ ಅದಕ್ಕಿಂತ ಎಷ್ಟೋ ದೊಡ್ಡ ಸ್ಟೇಜಲ್ಲೆಲ್ಲ ಮಾಡಿದ್ದೀನಿ. ಅವತ್ತು ಶೀತ, ನೆಗಡಿ, ನನ್ನ ಎಲ್ಲ ಫುಲ್ಲು ಪರ್ಫಾರ್ಮೆನ್ಸ್, ನನ್ನ ಬಾಡಿಯೇ ಸ್ಟ್ರಕ್ಚರ್ ಫುಲ್ಲು ಚೇಂಜ್ ಆಗಿತ್ತು ಅವತ್ತು. ಆದರೂ ನಾನೇನೊಂದು ದೇವರಿಗೊಂದು ಸೇವಾ ಬಂದಿದೆ, ಭಕ್ತಿಗೀತೆ ಸೂಪರ್ ಡೂಪರ್ ಆಗಿದೆ, ಲಕ್ಷಗಟ್ಟಲೆ ಜನ ನೋಡಿದ್ದಾರೆ. ಅದರ ಬಗ್ಗೆ ಮಾತಾಡೋದಿಲ್ಲ, ಯಾಕಂದರೆ ಮಾತಾಡಲಿಕ್ಕೆ ಅವರಿಗೆ ಬೇಕಲ್ಲ. ಹಾಗೇನಾಗಿದೆ, ಡ್ಯಾನ್ಸಲ್ಲಿ ನನ್ನ ಗ್ರೂಪಿಯಲ್ಲಿ ಇದ್ದವರೆಲ್ಲ ಮನೆಗೆ ಹೋಗಿದ್ದಾರೆ, ಸಣ್ಣ ಸಣ್ಣ ಮಕ್ಕಳು ಲೇಟ್ ಆದ ಕಾರಣ. ಹಾಗಾಗಿ ನಾನು ಒಬ್ಬನೇ ಮಾಡಬೇಕಾದ ಅನಿವಾರ್ಯತೆ ಇರ್ತದೆ. ಕೆಲವು ಸ್ಟೇಜಲ್ಲಿ ನಿಮಗೆ ಕಲಾವಿದರಿಗೆ, ಡ್ಯಾನ್ಸರ್ಸಿಗೆಲ್ಲ ಗೊತ್ತುಂಟು, ಯಾಕಂದರೆ ಸಣ್ಣ ಸಣ್ಣ ಮಕ್ಕಳೆಲ್ಲ ಅವರಿಗೆ ಲೇಟ್, ಪ್ರೋಗ್ರಾಮ್ ಲೇಟ್ ಆದರೆ ಅವರು ನಿಲ್ಲುವುದಿಲ್ಲ, ಅಲ್ಲಿ ಮನೆಗೆ ಹೋಗ್ತಾ ಇರ್ತಾರೆ. ಆಗಿರುವಾಗ ಆ ಸಿಚುವೇಷನಲ್ಲಿ ನಾವು ಸಿಕ್ಕಿಬಿದ್ರೆ ಏನಾಗ್ತದೆ, ಆ ಥರ ಆಗಿರ್ತದೆ. ನನ್ನ ಬ್ಯಾಕ್ಗ್ರೌಂಡ್ ಇದ್ದ ಎಲ್ಲ ಸಿಂಗ್ ಡ್ಯಾನ್ಸರ್ಸ್ ಎಲ್ಲ ಮನೆಗೆ ಹೋದರು, ಸಣ್ಣ ಮಕ್ಕಳು. ಆಗಿರೋ ನಾನು ಒಬ್ಬನೇ ಡ್ಯಾನ್ಸ್ ಮಾಡಬೇಕಾಗ್ತದೆ. ನಾನು ಒಬ್ಬನೇ ಡ್ಯಾನ್ಸ್ ಮಾಡುವಾಗ ಅದೇ ಸ್ಟೆಪ್ಪಲ್ಲಿ ಮಾಡುವಾಗ ಉಂಟಲ್ಲ, ಅದು ಚಂದ ಕಾಣುವುದಿಲ್ಲ ಅಂತೇಳಿ ಹೇಳಿದ್ದಾರೆ. ಹಾಗಾಗಿ ನಾನು ಖ್ಯಾತ ಆಗಿದ್ದೀನಿ, ಎಲ್ಲರೂ ರೀಲ್ಸ್, ಕಮೆಂಟ್ಸ್ ಮತ್ತು ಎಂತ ವೈರಲ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ದ ನಾನು ನಿಮ್ಮ ಡ್ಯಾನ್ಸ್ Girish Periadka ಮತ್ತು ಡ್ಯಾ ಸಿಂಗರ್ Girish Periadka ಮತ್ತು ನಟ, ಫಿಲ್ಮಲ್ಲೆಲ್ಲ, ಸೀರಿಯಲಲ್ಲಿ, ಯೂಟ್ಯೂಬಲ್ಲಿ ಸಿಕ್ಕಿದಲ್ಲೆಲ್ಲ ನಟ ಆ್ಯಕ್ಟ್ ಮಾಡ್ತಾ ಇದ್ದೇನೆ. ಹಾಗಾಗಿ ನನ್ನನ್ನು ಜನರು ಸಾಮಾನ್ಯದಿಂದ ಖ್ಯಾತ ಪ್ರಖ್ಯಾತನನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ತಾ ಸೊಲ್ಮೇಲು ಪಂಡದು ಯಾನ್ ನಿಕ್ಲ Girish Periadka. ಜೈ ಶ್ರೀಕೃಷ್ಣಾಯ ನಮಃ. ಪಾತೆರ ನಿಪ್ಪುಗ ನಮಲ ಪಾತೆರ್ಗ ಅಚ್ಚರಿ ಪಂಡದು ರಾಜಕಾರಣ ವಿಷಯ ಗೊತ್ತಾರದ ನಿಕ್ಲ ರಾಜಕಾರಣಿ ಅಂಡ ಮದ್ಯಪಾನಿಗಳಾಗೆ ಆ ಚಟ ಹಿಡಿಬೇಡಿ, ಶುಗರ್ ಪೇಷಂಟ್ಗಳಾಗಿ ರೋಗಿ ಆಗಬೇಡಿ ಅಂತ ಹೇಳ್ತಾ ನಾನು ನಿಮ್ಮ Girish Periadka. ಜೈ ಶ್ರೀಕೃಷ್ಣಾಯ ನಮಃ.